ನಾಯಕನ ಅವಶ್ಯಕತೆ ಇದೆ. ನಮಗೆ ಯಾರೋ ಕಾಲ್ ಮೇಲೆ ಕಾಲ್ ಹಾಕಿ ಓಟ್ ಬಂದಾಗ ಭಿಕ್ಷೆ ಬೇಡವರ್ತನ ಬಂದು ದುಡ್ಡು ಹಾಕೊಂಡು ಹೋಗುವಂತ ನಾಯಕರು ಬೇಡ. ಅಂತ ಕಚಡ ನಾಯಕರು ನಮ್ಗೆ ಬೇಡ. ಈಗಲೂ ದಕ್ಷಿಣ ಕನ್ನಡದಲ್ಲಿ ಹಿಂದೂಗಳ ಮನೆಯಿಂದ ನೀರು ಕೊಂಡೋಗುವ ಎಷ್ಟೋ ಮುಸಲ್ಮಾನರ ಮನೆಗಳಿವೆ. ಅದೇ ರೀತಿ ಮುಸಲ್ಮಾನರ ಮನೆಯಿಂದ ನೀರು ಕೊಂಡು ಹೋಗುವಂತ ಎಷ್ಟೋ ಹಿಂದೂ ಮನೆಗಳಿವೆ. ಕೆಟ್ಟ ಸಮಾಜವನ್ನು ಸೃಷ್ಟಿಸುವಂತ ಸಂಘಟನೆ ಮತ್ತು ರಾಜಕೀಯ ವ್ಯಕ್ತಿಗಳನ್ನು ದೂರ ಇಡಿ. ನನಗೆ ಒಂದು ಮನವಿ ಇದೆ. ಇಬ್ಬರು ಹೊಸಬ್ರು ದಕ್ಷಿಣ ಕನ್ನಡಕ್ಕೆ, ಒಬ್ಬರು SP ಮತ್ತೆ ಕಮಿಷನರ್ ಬಂದಿದ್ದಾರೆ, ಅರುಣ್ ಕುಮಾರ್ ಮತ್ತೆ ಸುಧೀರ್ ಕುಮಾರ್ ರೆಡ್ಡಿ ಅಂತ. ಇಬ್ಬರಲ್ಲೂ ಮನವಿ ನಂದು, ನೀವು ಭ್ರಷ್ಟಾಚಾರ ಕಿಲಿಬೇಡಿ. ನೀವು ಭ್ರಷ್ಟಾಚಾರ ಕಿಲಿದ್ರೆ ದಕ್ಷಿಣ ಕನ್ನಡದಾದ್ಯಂತ ಅದೇ ಮೊದಲನೇ ಪರಿಸ್ಥಿತಿಯೇ ಬರುತ್ತೆ. ಮತ್ತೆ ಇನ್ನೊಂದು ಕಠಿಣ ಕಾನೂನು, ನೀವು ಯಾರನ್ನು ನೋಡಬೇಡಿ, ಮುಸಲ್ಮಾನರನ್ನು ನೋಡಬೇಡಿ, ಹಿಂದೂಗಳನ್ನು ನೋಡಬೇಡಿ. ನೀವು ಕಾನೂನಲ್ಲಿ ಏನೆಲ್ಲ ಕಠಿಣ ಕಾನೂನಿದೆ ಅದನ್ನ ತನ್ನಿ ಸರ್. ನಿಮ್ಮಲ್ಲಿ ಮನವಿ ನಮ್ದು. ಒಂದ್ ವೇಳೆ ನೀವಿಬ್ರು ಈಗ ಉಡುಪಿಯಿಂದ ಈ ಕಡೆ ಬಂದಿರುವಂತ ಅರುಣ್ ಅವ್ರ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಇದೆ ಉಡುಪಿಯಲ್ಲಿ. ಅದೇ ತರ ಮಂಗಳೂರಲ್ಲೂ ಅದೇ ಇದನ್ನ ನೀವು ನಿಭಾಯಿಸ್ತೀರಿ ಅಂತ ಭಾವಿಸ್ತೀನಿ. ಅದೇ ತರ ಸುಧೀರ್ ಅವ್ರ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಇದೆ. ನೀವಿಬ್ಬರಲ್ಲೂ ನಮ್ಮ ಮನವಿ, ಮಂಗಳೂರನ್ನ ಮರಳಿ ಅದೇ 90ರ ಮಂಗಳೂರು ಏನಿದೆ ಅದನ್ನ ಸೌಹಾರ್ದತೆಯ ಮಂಗಳೂರಿಗೆ ಕರೆತನ್ನಿ. ಬರೀ ಇಷ್ಟೇ ಮಾಡ್ಬೇಕಾಗಿರೋದು ಸರ್. ಯಾರೆಲ್ಲ ರೌಡಿ ಶೀಟರ್ ಇದ್ದಾರೆ, ರೌಡಿಗಳಿದ್ದಾರೆ, ಅವರನ್ನ ಮೆರೆಯೋಕ್ ಬಿಡಬೇಡಿ. ಜೈಲಲ್ಲಿ ನಡೆಯುವಂತ ಅನಾಚಾರ ಏನಿದೆ ಅದು ನಿಮಗೂ ಗೊತ್ತು, ಇಡೀ ಮಂಗಳೂರು ದಕ್ಷಿಣ ಕನ್ನಡ ಎಲ್ಲರಿಗೂ ಗೊತ್ತು. ಜೈಲು ಹೊರಗಡೆ ನಡೆಯುವಂತ ಡ್ರಗ್ಸ್ ವ್ಯಾಪಾರ ಏನಿದೆ ಇದಕ್ಕೂ ಕಡಿವಾಣ ಹಾಕಿ. ಇದನ್ನ ಕಡಿವಾಣ ಹಾಕಿದ್ರೆ ಒಬ್ಬ ರೌಡಿ ಆದವ ಪೊಲೀಸರಿಗೆ ಹೆದರಿದ ಅಂದ್ರೆ ಮುಗೀತು, ಎಲ್ಲ ಯಾವ ಸಂಘಟನೆ ಏನು ಮಾಡಕ್ಕಾಗಲ್ಲ ಪೊಲೀಸರಿಗೆ. ಸರ್, ನನ್ಗ್ ನೆನಪಿದೆ, ನನ್ನ ಏಜ್ ಒಂದು 16-17 ವರ್ಷದಲ್ಲಿ ಹೆಸರು ಕೇಳಿದ್ರೆ ಹೆದರ್ತಾ ಇದ್ದೆ ನಾನು. ನಾವೆಲ್ಲ ಒಂದು ವಿನಯ್ ಕುಮಾರ್ ಗಾಂವ್ಕರ್ ಬಂದ್ರು ಅಂದ್ರೆ ಓಡ್ತಾ ಇದ್ರು ಯುವಕರು. ಅದೇ ತರ ಒಬ್ರು SP, ASP SP ಇದ್ರು, ಪಂಕಜ್ ಕುಮಾರ್ ಠಾಕೂರ್ ಅಂತ, ಅವ್ರ ಹೆಸರು ಕೇಳಿದ್ರೆ ಓಡ್ತಾ ಇದ್ರು. ಭರತ್ಲಾಲ್ ಮೀನಾ ಅಂತ ಅವ್ರು ಬಂದಿದ್ದಾರೆ ನಮ್ ದಕ್ಷಿಣ ಕನ್ನಡಕ್ಕೆ. ಎಂತೆಂತ ಆಫೀಸರ್ಗಳು ಬಂದಿದ್ದಾರೆ, ಎಷ್ಟು ಒಳ್ಳೆ ಸಮಾಜವನ್ನ ಸೃಷ್ಟಿ ಮಾಡಿ ಹೋಗಿದ್ದಾರೆ ಅವರು. ಅವ್ರ ತರ ನಮಗೆ ಅವ್ರ ತರನೇ ಕೆಲಸ ಮಾಡುವಂತವ್ರು ಬೇಕು ಸರ್. ನಮ್ಮ ದಕ್ಷಿಣ ಕನ್ನಡವನ್ನ ಕಂಟ್ರೋಲಿಗೆ ತನ್ನಿ. ನಮ್ಮ ರಿಕ್ವೆಸ್ಟ್ ಇಷ್ಟೇ. ಹಿಂದೂ ಮತ್ತೆ ಮುಸಲ್ಮಾನ ಹೆಗಲಿಗೆ ಹೆಗಲಿಗೆ ಕೈ ಹಾಕಿ ಮುಂದೆ ಹೋಗ್ಬೇಕು. ಮತ್ತೆ ನಮಗೊಬ್ಬ ನಾಯಕ ಎಂತವ ಬೇಕು ಅಂದ್ರೆ ಜಾತಿ ಧರ್ಮವನ್ನ ಮೀರಿ ಹಿಂದೂ ಮತ್ತೆ ಮುಸಲ್ಮಾನರನ್ನ ಎರಡು ಕೈಯಲ್ಲಿ, ರೈಟ್ ಮತ್ತೆ ಲೆಫ್ಟ್ ಅಲ್ಲಿ ಹೆಗಲಿಗೆ ಕೈ ಹಾಕೊಂಡು ಹೋಗುವಂತ ಒಬ್ಬ ನಾಯಕನ ಅವಶ್ಯಕತೆ ಇದೆ. ನಮಗೆ ಯಾರೋ ಕಾಲ್ ಮೇಲೆ ಕಾಲ್ ಹಾಕಿ ಓಟ್ ಬಂದಾಗ ಭಿಕ್ಷೆ ಬೇಡವರ್ತನ ಬಂದು ದುಡ್ಡು ಹಾಕೊಂಡು ಹೋಗುವಂತ ನಾಯಕರು ಬೇಡ. ನಾವು ಅಲ್ಲಿ ಇಷ್ಟು ದುಡ್ಡು ಕೊಟ್ಟಿದೀವಿ, ಅವನಿಗೆ 50,000 ಕೊಟ್ಟಿದ್ದೆ, ಅವನ ದೇವಸ್ಥಾನ ಖರ್ಚು ಕೊಟ್ಟ, ಮಸೀದಿಗೆ ಇಷ್ಟು ಕೊಟ್ಟ ಅಂತ ನಾಯಕ ನಮ್ಗೆ ಬೇಡ. ನಾನು ಎಲ್ಲಾ ನಾಯಕರಲ್ಲೂ ನಾನು ಹೇಳ್ತಾ ಇದ್ದೀನಿ ದಕ್ಷಿಣ ಕನ್ನಡದಲ್ಲಿ ಅಂತ ಕಚಡ ನಾಯಕರು ನಮ್ಗೆ ಬೇಡ. ನಮಗ್ ಬೇಕಾಗಿರೋದು ನಮ್ಮ ಸಮಾಜವನ್ನ ಶಾಂತಿ, ಸೌಹಾರ್ದತೆ ಮತ್ತೆ ನಮ್ಮಲ್ಲಿ ಒಂದು ಧೈರ್ಯ, ಭರವಸೆ, ಯುವಕರಿಗೊಂದು ಭರವಸೆ, ಯೂತ್ಗೊಂದು ಭರವಸೆ ಕೊಡುವಂತ, ಹೆಗಲಿಗೆ ಹೆಗಲಿ ಕೈ ಹಾಕಿಕೊಂಡು ಹೋಗುವಂತ ಒಬ್ಬ ನಿಷ್ಠಾವಂತ ನಾಯಕನ ಅವಶ್ಯಕತೆ ಇದೆ. ಯಾರ್ದೋ ಬಕೆಟ್ ಇಟ್ಕೊಂಡು ಓಡಾಡುವಂತ ಥರ್ಡ್ ಕ್ಲಾಸ್ ನಾಯಕರ ಅವಶ್ಯಕತೆ ನಮಗಿಲ್ಲ ದಕ್ಷಿಣ ಕನ್ನಡಕ್ಕೆ. ನಿಮ್ಮ ಇಂಥ ನಾಯಕರಿಂದಲೇ ನಾವು ಈ ಪರಿಸ್ಥಿತಿಗೆ ಬಂದಿರೋದು. ಅಂತವ್ರು ನಮಗೆ ಬೇಡ. ನಿಮ್ಮ ಹತ್ರ ಎಷ್ಟೇ ದುಡ್ಡಿರ್ಬೋದು, ನಮಗೆ ನಿಷ್ಠಾವಂತ ನಾಯಕರ ಅಗತ್ಯ ಇದೆ. ಯಾರಾದ್ರೂ ಆಗ್ಬೋದು, ನಮ್ಗೆ ಯಾವ ಜಾತಿನೂ ಅವಶ್ಯಕತೆ ಇಲ್ಲ. ಯಾವ ಜಾತಿಯವನಾದ್ರೂ ನಾವು ಬೆಂಬಲಿಸ್ತೀವಿ. ಬಟ್ ಹಿಂದೂ ಮತ್ತು ಮುಸಲ್ಮಾನರನ್ನ ಸೌಹಾರ್ದತೆಯಿಂದ ಮುನ್ನಡೆಸುವಂತ ಒಬ್ಬ ನಾಯಕನ ಅವಶ್ಯಕತೆ ಇದೆ. ನನ್ನ ಹಿಂದೂ ಸಹೋದರರಲ್ಲೂ ಮುಸಲ್ಮಾನ್ ಸಹೋದರರಲ್ಲೂ ವಿನಂತಿ ಏನಂದ್ರೆ, ಶಾಂತಿಯನ್ನ ಕಾಪಾಡಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಡಿ. ಇದು ನಮ್ಮ ಮುಂದಿನ ಭವಿಷ್ಯ ಅಂತ ತಿಳ್ಕೊಳ್ಳಿ. ಈಗ ಏನು ಯೂತ್ ಅಟ್ಟಹಾಸ ಮೆರೀತಾ ಇದೆ, ನಾಳೆ ನಿಮಗೂ ಮಕ್ಕಳು ಮರಿಯಾಗಿ ಅವರು ಬೆಳೆದು ಒಳ್ಳೆಯ ಸಮಾಜವನ್ನು ಸೃಷ್ಟಿ ಮಾಡ್ಬೇಕಾದ್ರೆ, ನೀವು ಒಂದು ಉತ್ತಮ ಸಮಾಜವನ್ನು ಬೆಳೆಸಬೇಕಾದ್ರೆ ಸೌಹಾರ್ದತೆಯನ್ನ ಕಾಪಾಡಿ. ನಮಗೆ ಸೌಹಾರ್ದತೆಗೆ ಹೆಸರುವಾಸಿಯಾದಂತ ತುಂಬಾ ಸ್ಥಳಗಳಿವೆ ದಕ್ಷಿಣ ಕನ್ನಡದಲ್ಲಿ. ನಾನು ಹೇಳಿದಂತೆ ತುಂಬಾ ನಾವು ಈ ಕಟೀಲು ಯಕ್ಷಗಾನವನ್ನ ನಮ್ಮ ಮನೆ ಮುಂದೆ ಎಷ್ಟೋ ವರ್ಷದಿಂದ ನೋಡಿದೀವಿ. ನಾವು ಸಹಜ, ನಾವು ಅಲ್ಲಿ ಹೋಗಿ ನಿಂತು ಅದನ್ನ ನೋಡ್ತಾ ಇದ್ದದ್ದು ಎಷ್ಟೋ ಇದೆ. ಅದೇ ತರ ನಮ್ಮ ವಾಲ್ ಆಗಿ, ವಾಲ್ ಅಂದ್ರೆ ಭಾಷಣ ಕೇಳೋಕೆ ಎಷ್ಟೋ ಹಿಂದೂ ಯುವಕರು ಬಂದು ನಿಲ್ತಾ ಇದ್ರು, ವ್ಯಾಪಾರ ಮಾಡ್ತಾ ಇದ್ರು. ಜಾತ್ರೆಯಲ್ಲಿ ವ್ಯಾಪಾರ ಮಾಡಿದಂತ ಎಷ್ಟೋ ಮುಸಲ್ಮಾನರಿದ್ದಾರೆ. ಅದೇ ತರ ಉರುಸಲ್ಲಿ ವ್ಯಾಪಾರ ಮಾಡಿದಂತ ಎಷ್ಟೋ ಹಿಂದೂಗಳಿದ್ದಾರೆ. ಸೌಹಾರ್ದತೆಯಿಂದ ಇದ್ದಾರೆ. ಈಗಲೂ ದಕ್ಷಿಣ ಕನ್ನಡದಲ್ಲಿ ಹಿಂದೂಗಳ ಮನೆಯಿಂದ ನೀರು ಕೊಂಡೋಗುವ ಎಷ್ಟೋ ಮುಸಲ್ಮಾನರ ಮನೆಗಳಿವೆ. ಅದೇ ರೀತಿ ಮುಸಲ್ಮಾನರ ಮನೆಯಿಂದ ನೀರು ಕೊಂಡೋಗುವಂತ ಎಷ್ಟೋ ಹಿಂದೂ ಮನೆಗಳಿವೆ. ಇದನ್ನೆಲ್ಲ ಸಮಾಜದಲ್ಲಿ ಅದೆಲ್ಲ ಮುನ್ನೆಲೆಗೆ ಬರೋದೇ ಇಲ್ಲ, ಬರಕ್ ಆಗಲ್ಲ. Because ಅದನ್ನ ಯಾರು ಮುನ್ನೆಲೆಗೆ ತರೋದಿಲ್ಲ. Because ಅದರಿಂದ ಯಾರಿಗೂ ಏನು ಲಾಭ ಇಲ್ಲ. ಅದರಿಂದ ಲಾಸ್ ಆಗುದೇನಂದ್ರೆ ಅವರ ವೋಟ್ ಬ್ಯಾಂಕ್ ಕಡಿದು ಹೋಗುತ್ತೆ. ಇದು ದೊಡ್ಡ ತಾಪತ್ರೆ. ನೋಡಿ, ಒಂದು ದುಡ್ಡಿನಿಂದ ಯಾವುದನ್ನು ಸಂಪಾದಿಸಕ್ಕಾಗಲ್ಲ. ಮತ್ತೆ ರೌಡಿಸಮ್ ಇಂದ ಸಮಾಜವನ್ನ ಹೆದರಿಸಿ ನೀವು ದಿನ ದುಡಬಹುದು ರೌಡಿಸಮ್ ಇಂದ, ಆದ್ರೆ ಅದರಿಂದ ಸಮಾಜ ಯಾವತ್ತೂ ಉದ್ಧಾರ ಆಗಲ್ಲ. ಮತ್ತೆ ಗೋಡೆಗೆ ಏನ್ ಹೇಳ್ತಾರೆ, ಒಂದು ಗಾದೆ ಇದೆ, ಗೋಡೆಗೆ ಗೋಡೆ ಅಡ್ಡ ಇದ್ದೇ ಇದೆ. ಒಬ್ಬ ರೌಡಿ ಆದವ, ನೀನ್ ರೌಡಿಸಮ್ ಅನ್ನ ಆಯ್ಕೆ ಮಾಡಿದೀಯ ಅಂದ್ರೆ ನೀನ್ ಅದಕ್ಕೆ ಬಲಿ ಆಗ್ತೀಯ. ಅದು ನೀನ್ ಎಷ್ಟೇ ಪ್ರಯತ್ನ ಪಟ್ಟರು ನಿನ್ನನ್ನ ಹಿಂದೆ ತರಕ್ ಆಗಲ್ಲ. ಸೊ ಆದಷ್ಟು ಸಮಾಜದಲ್ಲಿ ಡ್ರಗ್ಸ್ ಅನ್ನ ನಿಷೇಧಿಸಿ, ರೌಡಿಸಮ್ ಅನ್ನ ತ್ಯಜಿಸಿ, ಒಂದು ಒಳ್ಳೆ ಸಮಾಜವನ್ನ ಕಟ್ಟಿ, ರಾಜಕೀಯದ ವ್ಯಕ್ತಿಗಳನ್ನ, ಇಂಥ ನೀಚ ರಾಜಕೀಯ ವ್ಯಕ್ತಿಗಳನ್ನ ನೀವೇ ದೂರ ಇಡಿ.
ಯಾರು ಆಗ್ಬೋದು, ಯಾವ ಸಮಾಜನೂ ಆಗ್ಬೋದು, ನೀವೇ ಯೋಚಿಸಿ. ಕೆಟ್ಟ ಸಮಾಜವನ್ನು ಸೃಷ್ಟಿಸುವಂತ ಸಂಘಟನೆ ಮತ್ತು ರಾಜಕೀಯ ವ್ಯಕ್ತಿಗಳನ್ನು ದೂರ ಇಡಿ.